Four ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಮೊದಲ ಹಂತದ ಚುನಾವಣೆ ಮುಗಿದೋಗಿದೆ, ಮತದಾರರು ಮತದಾನವನ್ನ ಮಾಡಿ ಆಗಿದೆ. ಜೊತೆಗೆ ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ ಗಟ್ಟಿಯಾಗಿ ಭದ್ರವಾಗಿ ಕೊಡ್ತಿದೆ. ಇನ್ನು ಎರಡನೇ ಹಂತದ ಚುನಾವಣೆಯಲ್ಲಿ ಇವತ್ತು ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರ ಆಗ್ತಾ ಇದ್ರೆ, ಮತ್ತೊಂದ್ ಕಡೆ ಮೂರನೇ ಹಂತದ ಚುನಾವಣೆಗೆ ಪ್ರಚಾರ ಕಾರ್ಯ ಭರದಿಂದ ಸಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಂತ ಒಂದು ಸಮೀಕ್ಷೆ ಹೆಚ್ಚು ವೈರಲ್ ಆಗ್ತಾ ಇದೆ. ಈ ಒಂದು ಸಮೀಕ್ಷೆ ಪ್ರಕಾರ ದಕ್ಷಿಣ ಭಾರತದಲ್ಲಿ ಹೆಚ್ಚು ಯಾರು ಗೆಲ್ತಾರೆ, ಆ ಯಾರ ಅಲೆ ಇದೆ ದಕ್ಷಿಣ ಭಾರತದಲ್ಲಿ, ಯಾರ ಅಲೆಯಲ್ಲಿ ಯಾರು ಕೊಚ್ಚೊಯ್ತಾ ಇದ್ದಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಟ್ಟ ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ದಕ್ಷಿಣ ಭಾರತದಲ್ಲಿ ಒಟ್ಟು ನೂರ ಮೂವತ್ತು ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ನೂರ ಮೂವತ್ತು ಸ್ಥಾನಗಳಿಗೆ ಚುನಾವಣೆ ನಡೆದಿದೆ. ನೂರ ಮೂವತ್ತು ಸ್ಥಾನಗಳಲ್ಲಿ ಇಂಡಿಯಾ ಒಕ್ಕೂಟ ಬಂದು ಎಪ್ಪತ್ತೆಂಟರಿಂದ ಎಂಬತ್ನಾಲ್ಕು ಸ್ಥಾನಗಳನ್ನ ಗೆದ್ರೆ, ಎನ್ ಡಿ ಎ ಒಕ್ಕೂಟ ಇಪ್ಪತ್ತೆಂಟರಿಂದ ಮೂವತ್ನಾಲ್ಕು ಸ್ಥಾನಗಳಲ್ಲಿ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಹಾಗೇನೆ A I D M K ಒಂದರಿಂದ ಮೂರು ಸ್ಥಾನಗಳನ್ನ ಗೆಲ್ಲುತ್ತೆ. ಒಂದರಿಂದ ಮೂರು ಸ್ಥಾನಗಳಲ್ಲಿ N A I D M K ಗೆದ್ರೆ Y S R Y S R ಅವರ ಪಕ್ಷ ಹತ್ತರಿಂದ ಹನ್ನೆರಡು ಸ್ಥಾನಗಳನ್ನ ಗಳಿಸುವಲ್ಲಿ ಶಕ್ತವಾಗುತ್ತೆ ಅಂತ ಹೇಳ್ತಾ ಇದೆ. ಈ ಒಂದು ಸಮೀಕ್ಷೆ ಪ್ರಕಾರ ದಕ್ಷಿಣ ಭಾರತದಲ್ಲಿ ಇಂಡಿಯಾದ ಬಿರುಗಾಳಿ ಎದ್ದಿದೆ. ಜೊತೆಗೆ I N D I ಅಲೆಗೆ ಎನ್ ಡಿ ಎ ಒಕ್ಕೂಟ ಕೊಚ್ಚಿ ಹೋಗ್ತಾ ಇದೆ. ಮೋದಿ ಅಲೆ ಸಂಪೂರ್ಣವಾಗಿ ಕೊಚ್ಚಿ ಹೋಗ್ತಾ ಇದೆ. ಇಂಡಿಯಾ ಅಲೆಯ ಮುಂದೆ ಮೋದಿ ಅಲೆ ಏನೂ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅದ್ರಲ್ಲೂ ನಾವು ಮಹಾರಾಷ್ಟ್ರಕ್ಕೆ ಹೋದ್ರೆ, ಮಹಾರಾಷ್ಟ್ರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಒಕ್ಕೂಟ ನಲವತ್ತೊಂದು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿತ್ತು, ನಲವತ್ತೊಂದನ್ನ ಗೆದ್ದಿತ್ತು. ಆಗ ಇಂಡಿಯಾ ಅಂದ್ರೆ ಯು ಪಿ ಎ ಒಕ್ಕೂಟ ಇರುತ್ತೆ, ಆ ಯು ಪಿ ಎ ಒಕ್ಕೂಟ ಒಂದನ್ನ ಗೆದ್ದಿರುತ್ತೆ. ನೋಡಿ, ಕ್ಲೀನ್ ಸ್ವೀಪ್, ಆಗ ಕ್ಲೀನ್ ಸ್ವೀಪ್ ಮಾಡಿರುತ್ತೆ ಇಂಡಿಯಾ ಒಕ್ಕೂಟ. ಆದ್ರೆ ಈ ಬಾರಿ ಆಗ N C N C P ನಾಲ್ಕು ಸ್ಥಾನಗಳಲ್ಲಿ ಗೆದ್ದಿರುತ್ತೆ. ಆದ್ರೆ ಯು ಪಿ ಎ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಒಂದು ಸ್ಥಾನದಲ್ಲಿ ಗೆಲುವನ್ನ ಕಂಡಿರುತ್ತೆ. ಆದ್ರೆ ಈ ಬಾರಿ ಏನಾಗುತ್ತೆ, ಈ ಒಂದು ಸಮೀಕ್ಷೆ ಪ್ರಕಾರ ಮಹಾರಾಷ್ಟ್ರದಲ್ಲಿ ಎನ್ ಡಿ ಎ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಗೆಲ್ಲೋದು ಕಷ್ಟ ಅಂತ ಹೇಳ್ತಾ ಇದೆ. ಎನ್ ಡಿ ಎ ಇಪ್ಪತ್ತಾರರಿಂದ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಗೆಲ್ಲೋದು ತುಂಬಾನೇ ಕಷ್ಟ ಅಂತ ಹೇಳ್ತಾ ಇದೆ. ಇಂಡಿಯಾ ಒಕ್ಕೂಟ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಸುಲಭವಾಗಿ ಗೆಲ್ಲ ಗಳಿಸುತ್ತೆ. ನೋಡಿ, ಎಷ್ಟು ಅರ್ಧಕ್ಕರ್ಧ ಮೈನಸ್ ಆಗೋಯ್ತು ಎನ್ ಡಿ ಎ ಒಕ್ಕೂಟಕ್ಕೆ. ಅಂದ್ರೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಒಕ್ಕೂಟಕ್ಕೆ ಅರ್ಧಕ್ಕರ್ಧ ಸ್ಥಾನಗಳು ಮೈನಸ್ ಆದ್ವು ಮಹಾರಾಷ್ಟ್ರದಲ್ಲಿ. ದಕ್ಷಿಣ ಭಾರತ ಸಂಪೂರ್ಣವಾಗಿ ಮೋದಿ ವಿರುದ್ಧದ ಅಲೆ ಇದೆ, ಕಾಂಗ್ರೆಸ್ ಅಲೆ ಎದ್ದಿದೆ, ಇಂಡಿಯಾ ಒಕ್ಕೂಟದ ಪರವಾಗಿದೆ. ಯಾಕೆ ಅಂತಂದ್ರೆ ಕಾರಣ ಏನಂದ್ರೆ, ಮೋದಿ ಹತ್ತು ವರ್ಷದ ಆಡಳಿತಕ್ಕೆ ಜನ ಭ್ರಮನಿರಸಗೊಂಡಿದ್ದಾರೆ. ಅಂದ್ರೆ ಹೇಳಿದ್ ಯಾವ ಕೆಲಸವನ್ನು ಮಾಡಿಲ್ಲ. ಬುಲೆಟ್ ಟ್ರೈನ್ ತರ್ತೀನಿ ಅಂದ್ರು ಬುಲೆಟ್ ಟ್ರೈನ್ ನೋಡ್ಲೇ ಇಲ್ಲ ಇಲ್ಲಿ ಜನ, ಹೇಗಿರುತ್ತೆ ಬುಲೆಟ್ ಟ್ರೈನ್ ಅಂತ ಬರೀ ಕನ್ಸ್ಕೊಂಡಿದ್ದೇ ಆಯ್ತು, ಬುಲೆಟ್ ಟ್ರೈನ್ ಬರುತ್ತೆ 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 ಅಂತ.
ಹದಿನೈದು ಲಕ್ಷ ಪ್ರತಿಯೊಬ್ಬರ ಅಕೌಂಟ್ಗೆ ಹಾಕ್ತೇನೆ, ಬ್ಲಾಕ್ ಮನಿಯನ್ನ ತರ್ತೇನೆ ಅಂತೇಳಿ ಕೊನೆ ಚುನಾವಣೆ ಗೆಲ್ಲಕ್ಕೆ ಇಲ್ಲೇ ಇದ್ದದ್ದ ಆ ಡಿಮಾನಿಟೈಸೇಷನ್ ಮಾಡುವ ಮುಖಾಂತರ ಇದ್ದ ದುಡ್ಡನ್ನು ನಿಷೇಧ ಮಾಡಿ ಎರಡ್ ಸಾವಿರ ರೂಪಾಯಿ ನೋಡ್ತಂದು ಅದ್ರೊಳಗಡೆ ಚಿಪ್ ಇಟ್ಟಿದ್ದೀವಿ ಅಂತ ಕೆಲವರು ಸಿದ್ಧಾಯ್ತು. ಆದ್ರೆ ಅದರಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ಬದಲಾಗಿ ಎಷ್ಟೋ ಜನರ ಆತ್ಮಹತ್ಯೆಯ ಕಾರಣ ಆಯ್ತು. ಇದರಿಂದ ಎಲ್ಲ ಭ್ರಮ ನಡೆಸಿಕೊಂಡಿರ್ತಕ್ಕಂಥ ಜನ ಹತ್ತು ವರ್ಷ ಅಧಿಕಾರವನ್ನು ಕೊಟ್ಟರು ಇವರು ಏನೂ ಮಾಡ್ಲಿಕ್ಕಾಗ್ಲಿಲ್ಲ ಇವ್ರ ಕೈಲಿ. ಇನ್ನು ಇಪ್ಪತ್ತು ವರ್ಷ ಆಡಳಿತವನ್ನು ಇವ್ರ ಕೈ ಕೊಟ್ಟರು ಕೂಡ ಏನೂ ಮಾಡಲ್ಲ. ಇದೇ ತರ ಗಿಮಿಕ್ ರಾಜಕಾರಣವನ್ನ ಮಾಡ್ತಾರೆ, ಸೈನಿಕರ ಸಾವಿನ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ತಾರೆ, ಹಿಂದೂಗಳ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ತಾರೆ, ದೇವರ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ತಾರೆ, ದೇವಸ್ಥಾನದ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ತಾರೆ ಹೊರತು ಇವರು ಯಾವತ್ತೂ ಕೂಡ ಅಭಿವೃದ್ಧಿ ಹೆಸರಲ್ಲಿ ರಾಜಕಾರಣವನ್ನ ಮಾಡಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿರತಕ್ಕಂಥ ದಕ್ಷಿಣ ಭಾರತದ ಜನ ಇವ್ರನ್ನ ಸಂಪೂರ್ಣವಾಗಿ ತಿರಸ್ಕರಿಸಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಈ ಸಮೀಕ್ಷೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಇಷ್ಟು ಸ್ಥಾನಗಳನ್ನ ಇಂಡಿಯಾ ಒಕ್ಕೂಟ ನೂರ ಮೂವತ್ತು ಸ್ಥಾನಗಳಲ್ಲಿ ಎಪ್ಪತ್ತೆಂಟರಿಂದ ಎಂಬತ್ನಾಲ್ಕು ಸ್ಥಾನಗಳನ್ನ ಗೆಲ್ಲಲಿಕ್ಕೆ ಸಾಧ್ಯನಾ? ಒಂದ್ ವೇಳೆ ಇಷ್ಟನ್ನ ಇಲ್ಲೇ ಗೆದ್ದಿದ್ದೆ ಆದ್ರೆ ಇಂಡಿಯಾ ಒಕ್ಕೂಟ ಈ ಬಾರಿ ಅಧಿಕಾರಕ್ಕೆ ಬರುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ.